ಬೆಂಗಳೂರು ಕರಗ ಮಹೋತ್ಸವದ ಗಂಟಿ ಪೂಜಾರಿ ದೇವನಹಳ್ಳಿ ಕರಗ ಮಹೋತ್ಸವದಲ್ಲೂ ಭಾಗಿಯಾಗಿದ್ರ. ಕೇವಲ ಗಂಟಿನಾದಕ್ಕೆ ಮಾತ್ರ ನೃತ್ಯ ಮಾಡುವುದು ದೇವನಹಳ್ಳಿ ಕರಗ ಮಹೋತ್ಸವದ ವಿಶೇಷವಾಗಿದೆ. ದೇವನಹಳ್ಳಿ ರಾಜಬೀದಿಗಳಲ್ಲಿ ಕರಗದ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಕರಗ ಹೋಗುವ ದಾರಿಗಳು ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಸುಮಾರು 10 ಕಿಲೋಮೀಟರ್ಗಳು ಕರಗ ಮೆರವಣಿಗೆ ಕ್ರಮಿಸಲಿದೆ. ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಾದ ಹೋಮ ಹವನಗಳ ನಂತರ ಕರಗ ಮಹೋತ್ಸವಕ್ಕೆ ಚಾಲನೆ. ಕರಗ ವೀಕ್ಷಿಸಲು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಭಕ್ತರು ಭಾಗಿಯಾಗಿದ್ರ. ಇನ್ನು ಕರಗ ಮಹೋತ್ಸವದಲ್ಲಿ 1000ಕ್ಕೂ ಹೆಚ್ಚು ವೀರಕುಮಾರರು ಭಾಗಿಯಾಗಿದ್ರ. ಸತೀಶ್ ಕುಮಾರ್, CTV news.